ಸುಬ್ರಹ್ಮಣ್ಯ ಸಮೀಪದ ಐನೆಕಿದು ಗ್ರಾಮದಲ್ಲಿ ನಕ್ಸಲರು ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಹಿನ್ನೆಲೆ ನಕ್ಸಲ್ ನಿಗ್ರಹ ದಳ ಫುಲ್ ಅಲರ್ಟ್ ಆಗಿದೆ. ಮಳೆ ಸುರಿದ ಕಾರಣ ಮಳೆಯಿಂದ ರಕ್ಷಣೆ ಪಡೆಯಲು ಶಂಕಿತ ನಾಲ್ವರು ಗ್ರಾಮಕ್ಕೆ ಬಂದಿದ್ದು ಅದು ನಕ್ಸಲ್ ಆಗಿರಬೇಕು ಎಂದು ಸುದ್ದಿ ಹರಡಿತ್ತು. ಅರಣ್ಯದ ಅಂಚಿನ ಮನೆಯೊಂದಕ್ಕೆ ಭೇಟಿ ನೀಡಿ ಸುಮಾರು 30ರಿಂದ 45 ನಿಮಿಷಗಳ ಕಾಲ ತಂಗಿದ್ರು ಎಂಬ ಮಾಹಿತಿ ಸಿಕ್ಕಿತ್ತು. ಮನೆಯಿಂದ ಊಟ, ಅಕ್ಕಿ, ಸಕ್ಕರೆ ಪಡೆದು ಮತ್ತೆ ಕಾಡಿನಲ್ಲಿ ಕಣ್ಮರೆಯಾಗಿದ್ದಾರೆ ಎನ್ನಲಾಗಿತ್ತು. ಹೀಗಾಗಿ ಗ್ರಾಮಕ್ಕೆ ನಕ್ಸಲ್ ನಿಗ್ರಹ ದಳ ಹಾಗೂ ಪೊಲೀಸರು ಆಗಮಿಸಿ ತನಿಖೆ ನಡೆಸಿದ್ದಾರೆ. ಅರಣ್ಯದ ಅಂಚಿನ ಮನೆಯವರನ್ನ ತೀವ್ರ ವಿಚಾರಕ್ಕೆ ನಡೆಸಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಕಳೆದ ವಾರ ಕೊಡಗು ಅರಣ್ಯ ವ್ಯಾಪ್ತಿಯ ಕೂಜಿಮಲೆಯಲ್ಲಿ ಇದೇ ತಂಡ ಕಾಣಿಸಿಕೊಂಡ ಬಗ್ಗೆ ಮಾಹಿತಿ ಲಭ್ಯವಾಗಿತ್ತು. ಹೀಗಾಗಿ ಬಹುತೇಕ ಇದು ನಕ್ಸಲರೇ ಇರಬಹುದು ಅನ್ನುವಂಥ ಅನುಮಾನ ಬಲವಾಗಿದ್ದು ನಕ್ಸಲ್ ನಿಗ್ರಹ ತಂಡದಿಂದ ಕ್ಯೂಬಿಂಗ್ ನಡೆಸಲಾಗ್ತಾ ಇದೆ.